ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಲ್ಯಾಣ್ ಮತ್ತೆ ಅಪ್ಪು ಇಬ್ರು ಮಾತಾಡ್ತಾ ಇರ್ತಾರೆ. ಇರು, ನಮ್ಮ ಅಕ್ಕನ ಮೀಟ್ ಆಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇವಾಗ ಹೋದ್ರೆ ಅಲ್ಲಿ ಮತ್ತೆ ಏನ್ ರಾದ್ಧಾಂತಗಳಾಗುತ್ತೆ, ಬೇಡ ಇವಾಗ ಸುಮ್ಮನೆ ಇರು ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಯಾಕೆ ಏನೂ ಆಗಲ್ಲ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹಠ ಹಿಡಿತಾ ಇರ್ತಾಳೆ. ಬೇಡ ಅಂತ ಹೇಳ್ತಾ ಇದ್ದೀನಲ್ವಾ, ಅಲ್ಲಿ ನಮ್ಮ ದೊಡ್ಡಮ್ಮ ಅವರೆಲ್ಲ ಇದ್ದಾರೆ, ಮತ್ತೆ ನೀನು ನೋಡಿದ್ರೆ ನಿನ್ ಜೊತೆ ನಿಮ್ಮ ಅಕ್ಕನೂ ಹೊರಗಡೆ ಕಳಿಸ್ಬಿಡ್ತಾರೆ, ಆಲ್ರೆಡಿ ಫಸ್ಟೇ ಕಂಡೀಷನ್ ಹಾಕಿದ್ದಾರೆ, ನಿಮ್ಮ ತವ್ರ ಮನೆಯವ್ರ ಜೊತೆ ಮಾತಾಡಬಾರ್ದು, ಫೋನಲ್ಲಾದರೂ ಸರಿ ಡೈರೆಕ್ಟಾಗಿ ಸಿಕ್ಕಿದ್ರು ಸರಿ ಮಾತಾಡೋದನ್ನೆಲ್ಲ ಇಟ್ಕೋಬಾರ್ದು ಅಂತ ಹೇಳಿದ್ದಾರೆ ನಮ್ಮ ಕುಟುಂಬದವರು ಅಂತ ಹೇಳ್ತಾ ಇರ್ತಾನೆ. ಹೌದಾ, ಈ ಥರ ಎಲ್ಲ ಹೇಳಿದಾರಾ ಅಂತ ಅಪ್ಪು ತುಂಬ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ಅಪರ್ಣ ಕಾವ್ಯ ನೀರು ಖಾಲಿಯಾಗಿದೆ ಅಂತ ಅಡುಗೆ ಮನೆಗೆ ನೀರು ತಗೊಳಕ್ ಹೋಗ್ತಾ ಇರ್ತಾಳೆ. ನಿಂತ್ಕೋ, ನೀನು ಅಲ್ಲಿಗೆ ಹೋಗೋ ಅಂತ ಅವಶ್ಯಕತೆ ಇಲ್ಲ, ಏನ್ ಬೇಕಾಗಿದೆ ಅಂತ ಸರಾಸರಿ ಅಡುಗೆ ಮನೆಗೆ ನುಗ್ತಾ ಇದೀಯಾ ಅಂತ ಹೇಳ್ತಾಳೆ. ಏನೂ ಇಲ್ಲ, ನೀರು ಬೇಕಾಗಿತ್ತು ತಗೊಳಕ್ ಹೋಗ್ತಾ ಇದ್ದೀನಿ ಮೇಡಮ್ ಅಂತಾಳೆ. ನಿನಗೆ ಅಡುಗೆ ಮನೆಗೆ ಹೋಗೋಕ್ಕೆ ಅಧಿಕಾರ ಏನೂ ಇಲ್ಲ, ನೀನು ಏನಾದರೂ ಬೇಕು ಅಂದರೆ ಹೇಳು, ಇವರೇ ಎಲ್ಲ ತಂದು ಕೊಡ್ತಾರೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ನಿಮಗಾದರೆ ಮನೆ ಕೆಲ್ಸದವ್ರಿದ್ದಾರೆ, ನನಗೆ ಯಾರಿದ್ದಾರೆ, ನನ್ನ ಕೆಲಸ ನಾನೇ ಮಾಡ್ಕೋಬೇಕಲ್ವಾ, ಹಾಗಾಗಿ ನಾನೇ ಹೋಗಿ ತಂದ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಏನು ಬೇಡ, ನೀನಲ್ಲೆಲ್ಲ ಹೋಗೋದು, ಇವ್ರ ಜೊತೆ ಮಾತಾಡೋದು ಅವೆಲ್ಲ ಕೆಲಸ ಇಟ್ಕೊಳಕ್ ಹೋಗ್ಬೇಡ, ನೀನು ಎಲ್ಲಿರ್ಬೇಕೋ ಅಲ್ಲೇ ಇರು, ಎಲ್ಲರ ಜೊತೆ ಅಧಿಕ ಪ್ರಸಂಗಿ ಥರ ಮಾಡಬೇಡ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ನೀರು ಇಟ್ಕೊಳ್ಳೋದು ತಪ್ಪಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ನೀನು ಈ ಮನೆಗೆ ತಕ್ಕ ಸೊಸೆ ಅಲ್ಲ ಅಂದಮೇಲೆ ನಿನಗೆ ಅಡುಗೆ ಮನೆಗೆ ಹೋಗೋಕ್ಕೆ ಅಧಿಕಾರ ಯಾರು ಕೊಡ್ತಾರೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಆಮೇಲೆ ಶಾಂತಾಗಿ ಹೇಳಿ, ಇಂಥವ್ರನ್ನೆಲ್ಲ ಅಡುಗೆ ಮನೆ ಒಳಗೆ ಸೇರಿಸ್ಬೇಡ ಅಂತ ಶಾಂತಾಗಿ ಹೇಳ್ತಾಳೆ ಅಪರ್ಣ. ನಾನೇನು ಬೇಕು ಅಂತ ನೀರು ಎತ್ಕೊಳಕ್ ಬಂದಿಲ್ಲ, ನೀರಿದ್ದಿಲ್ಲ ಹಾಗಾಗಿ ಬಂದಿದ್ದು, ಕುಡಿಯೋಕ್ ನೀರಿದ್ದಿಲ್ಲ ಹಾಗಾಗಿ ತಗೊಂಡೋಗೋಣ ಅಂತ ಬಂದಿದ್ದು ಮೇಡಮ್ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಸರಿ ಬಿಡಿ, ಇನ್ಮೇಲೆ ನಿಮಗೆ ನನ್ನ ಮಖ ಆಗಲಿ ಅಡುಗೆ ಮನೆ ಒಳಗೆ ಆಗಲಿ ನಿಮ್ಗೆ ಯಾರಿಗೂ ಕಾಣಿಸೋದೇ ಇಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಂಡು ಹೊರಟ್ಬಿಡ್ತಾಳೆ ಕಾವ್ಯ. ಈ ಕಡೆ ಅಪ್ಪು ಮತ್ತೆ ಕನಕ ಇಬ್ರು ಮಾತಾಡ್ತಾ ಇರ್ತಾರೆ. ಏನಮ್ಮ, ನೀನು ನನ್ನ ಹತ್ರ ತುಂಬ ಸುಳ್ಳು ಹೇಳಿದ್ಯಾ, ಎಲ್ಲ ವಿಚಾರ ಯಾವಾಗೂ ಸುಳ್ಳು ಹೇಳೋದೇನಾ ನಿನ್ನ ಕೆಲಸ, ಇವಾಗ ಅಕ್ಕನ ವಿಚಾರದಲ್ಲೂ ಸುಳ್ಳು ಹೇಳ್ತಿದ್ಯಾ, ಗೊತ್ತಿದಿ ಗೊತ್ತಿದಿ ಎಲ್ಲಾನು ಅಂತ ಹೇಳ್ತಾ ಇರ್ತಾಳೆ. ಏ ಅಂಥದ್ದೇನೇ ಮಾಡಿದ್ದೀನಿ ನಾನು ಅಂತ ಹೇಳ್ತಾಳೆ ಕನಕ. ಅಲ್ಲಿ ಅವರು ಅಕ್ಕನ್ನ ಈ ಮನೆಗೆ ರೀತಿಲಿ ಇಟ್ಟಿದ್ದಾರೆ, ನೀನು ಈ ವಿಷಯ ಏನಾದರೂ ಹೇಳ್ದಾ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ನಾನೇನೋ ಸುಳ್ಳು ಹೇಳಿ ಏನೋ ಒಂದು ನಂಬ್ಕೊಂಡು ನಾನು ಇರ್ತೀನಿ ಆರಾಮಾಗಿ, ಆದರೆ ನಿಮ್ಮಪ್ಪಂಗೆ ಗೊತ್ತಾದರೆ ಇರ್ತಾರಾ, ಹಾಸಿಗೆ ಹಿಡ್ದು ಬಿಡ್ತಾರೆ ಅವಳ ವಿಷಯ ಏನಾದರೂ ಗೊತ್ತಾದರೆ ಅಂತ ಹೇಳ್ತಾ ಇರ್ತಾಳೆ ಕನಕ. ಏನಾದರೂ ಮಾಡ್ಕೋ, ಆದರೆ ಈ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡ, ನಮ್ಮ ಅಕ್ಕ ಇನ್ನ ನಮ್ಮ ಮನೆಗೆ ಬರಲ್ಲ ಅಂದರೆ ನೆನೆಸ್ಕೊಂತಿದ್ರೆ ತುಂಬ ಬೇಜಾರಾಗ್ತಿದೆ ಅಂತ ಅಪ್ಪು ಬೇಜಾರು ಮಾಡ್ಕೊಂಡು ಹೊಂಟೋಗ್ತಾಳೆ. ಸ್ವರಾಜ್ ಅವ್ರ ಮನೇಲಿ ಪುರೋಹಿತರು ಬಂದಿರ್ತಾರೆ. ಅವ್ರ ತಾತ ಅಜ್ಜಿ ಅವ್ರ ಕುಟುಂಬದವರೆಲ್ಲ ಕೂತಿ ಮಾತಾಡ್ತಾ ಇರ್ತಾರೆ. ಮೊದಲನೇ ರಾತ್ರಿಗೆ ಮುಹೂರ್ತ ಫಿಕ್ಸ್ ಮಾಡೋದಕ್ಕೆ ಪುರೋಹಿತರು ಬಂದಿರ್ತಾರೆ. ಆಗ ಸ್ವರಾಜ್ ಕೇಳ್ತಾನೆ, ಏಂತಕ್ಕೆ, ಏನ್ ವಿಚಾರ, ಯಾಕೆ ಬಂದಿರೋದು ಅಂತ ಕೇಳ್ತಾ ಇರ್ತಾನೆ ರಾಹುಲ್ಗೆ. ಗೊತ್ತಾಗುತ್ತೆ ಇರು ರಾಜ್ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಅಂಥದ್ದೇನಿದೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ ರಾಜ್. ಈ ಕಡೆ ಕಾವ್ಯನು ಏಂತಕ್ಕೆ ಕರೆದಿದ್ದಾರೆ, ಏನ್ ವಿಚಾರ ಇರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅವಾಗ ಪುರೋಹಿತರು ಹೇಳ್ತಾರೆ, ಇವತ್ತು ರಾತ್ರಿ 10:45ಗೆನೆ ಟೈಮ್ ಸರಿ ಇದೆ, ಅಷ್ಟೊತ್ತಿಗೆ ಮದ್ವೆ ಹೆಣ್ಣ ರೂಮ್ ಒಳಗೆ ಕಳಿಸ್ಬೋದು ಅಂತ ಹೇಳ್ತಾ ಇರ್ತಾರೆ. ಅದನ್ನ ಕೇಳಿ ಕಾವ್ಯಗೆ ತುಂಬಾ ಶಾಕ್ ಆಗುತ್ತೆ. ಅವಾಗ ಅಪರ್ಣ ಕೇಳ್ತಾಳೆ, ಇನ್ನು ರಾಜ್ ಹೆಂಡ್ತಿ ಅಂತಾನೆ ಒಪ್ಕೊಂಡಿಲ್ಲ, ಅದ್ ಹೇಗ್ ನೀವು ಎಲ್ಲಾನು ಫಿಕ್ಸ್ ಮಾಡ್ತಾ ಇದ್ದೀರಾ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಅಪರ್ಣ, ನಿಂದು ಸಾಕು ನಿಲ್ಸು, ಮಾತಾಡೋಣ ಆಮೇಲೆ ಅಂತ ಅವ್ರ ಅತ್ತೆ ಸುಮ್ಮನೆ ಆಗ್ತಾರೆ. ಪುರೋಹಿತರು ಹೋದ್ಮೇಲೆ ಅಪರ್ಣ ಮಾತಾಡ್ತಾ ಇರ್ತಾಳೆ ಅವ್ರ ಅತ್ತೆ ಜೊತೆ. ಅವನಿಗೆ ಮನ್ಸಿಗೆ ಇಷ್ಟ ಇಲ್ದಿರೋ ಹುಡುಗಿ ಜೊತೆ ಮದ್ವೆ ಆಗಿದ್ದಾನೆ, ಅದು ಆಕಸ್ಮಿಕವಾಗಿ, ಇದೆಲ್ಲ ಕಾರ್ಯಕ್ರಮ ಅಂದ್ರೆ ಹೇಗೆ ಅವನು ಒಪ್ಕೊಳ್ತಾನೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಅವಾಗ ಸ್ವರಾಜ್, ಅಮ್ಮ ನೋಡಮ್ಮ ಅಂತ ಹೇಳ್ತಾನೆ. ಅವಾಗ ಅವ್ರ ಅಜ್ಜಿ, ಇವೆಲ್ಲ ನಡಿಬೇಕಾಗಿರೋದೇ ನಡ್ದೇ ನಡೆಯುತ್ತೆ, ಎಲ್ಲರ ಮನೇಲಿ ಹೇಗಿದೆಯೋ ನಮ್ಮ ಮನೇಲೂ ಇದ್ದೇ ಇರುತ್ತೆ, ನೀನೆಲ್ಲ ಇದಕ್ಕೆ ಅಡ್ಡಿ ಹಾಕ್ಬೇಡ ಅಪರ್ಣ ಅಂತ ಹೇಳ್ತಾ ಅವ್ರ ಅತ್ತೆ. ಏನು ಮಾತಾಡ್ದಿರ ಸುಮ್ಮನೆ ಇರ್ತಾಳೆ. ಅದಕ್ಕೇನು ಉತ್ತರ ಕೊಡ್ಬೇಕು ಅನ್ನೋದು ಯೋಚನೆ ಮಾಡ್ತಾ ನಿಂತ್ಬಿಟ್ಟಿರ್ತಾಳೆ. ಅಪರ್ಣ, ಮಾವ ನೀವಾದ್ರೂ ಹೇಳಿ ಅತ್ತೆಗೆ ಅಂತ ಹೇಳ್ತಾ ಇರ್ತಾಳೆ. ನಾನು ಏನು ಹೇಳೋ ಅಂಥದ್ದು ಏನೂ ಇಲ್ಲ, ಅವ್ರು ಆಲ್ರೆಡಿ ಡಿಸ್ಕಷನ್ ಮಾಡಿ ಡಿಸೈಡ್ ಮಾಡಿಬಿಟ್ಟಿದ್ದಾರೆ, ಇನ್ನೇನು ನಾನು ಬದಲಾಯಿಸೋಕ್ಕಾಗಲ್ಲ ಅಪರ್ಣ, ನೀನು ಈ ಮನೆ ಸೊಸೆ ಅಲ್ವಾ, ನಿನಗೂ ಗೊತ್ತಾಗಲ್ವಾ ಅಂತ ಹೇಳ್ತಾ ಇರ್ತಾರೆ. ಅಪರ್ಣಗೆ ಬೇಜಾರಾಗುತ್ತೆ. ಆಮೇಲೆ ಅವ್ರ ಅತ್ತೆ ಹೇಳ್ತಾರೆ, ಇದಕ್ಕೆಲ್ಲ ನೀನು ಅಡ್ಡಿ ಹಾಕ್ಬೇಡ, ಸುಮ್ಮನೆ ಇದ್ಬಿಡು, ನಡೆಯೋದನ್ನ ಏನು ನಡೆಯುತ್ತೋ ಅದನ್ನ ನಡ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾರೆ ಅವ್ರ ಅತ್ತೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಸ್ವಪ್ನ ಕಾವ್ಯನ ಮೇಲೆ ದ್ವೇಷ ಬೆಳೆಸ್ಕೊತಾ ಇದ್ದಾಳೆ. ನನ್ನ ಕಾವ್ಯ ಈ ಥರ ಎಲ್ಲ ಅವ್ರ ಮನೇಲಿ ನನ್ನ ಮೇಲೆ ಸುಳ್ಳು ಹೇಳ್ಬಿಟ್ಟು ಸ್ವರಾಜ್ನ ಮದುವೆ ಆಗಿದ್ದಾಳ, ಅವಳಿಗೇನಾದ್ರೂ ಒಂದು ಗತಿ ಕಾಣಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇರು, ಅವಳಿಗೆ ಫೋನ್ ಮಾಡಿ ಉಗಿಲೇಬೇಕು ಇವಾಗ, ಎಲ್ಲದಕ್ಕೂ ನಾನೇ ಅವಳನ್ನ ಹೇಗಾದರೂ ಹಾಳು ಮಾಡಬೇಕು ಅಂತ ಪಣ ತಟ್ಟಿರ್ತಾಳೆ. ಅವಾಗ ಫೋನ್ ಮಾಡೋದಿಕ್ಕೆ ಹೋಗ್ತಾ ಇರ್ತಾಳೆ. ರಾಹುಲ್ ಬಂದು ತಡೀತಾನೆ. ಏನು ಈಗ ಹೋಗಿ ಏನಂತ ಕೇಳ್ತೀಯಾ ಎಲ್ಲದಕ್ಕೂ? ಇವಾಗ ನೀನು ಅವಳ ಹತ್ರ ಫೋನ್ ಮಾಡಿದ್ರೆ ನೀನು ಇಲ್ಲಿ ಇದ್ಯಾ ಅಂತ ಗೊತ್ತಾಗುತ್ತೆ, ಅದಕ್ಕೆ ನಾನೇ ಹೊಣೆ ಅಂತಲೂ ಗೊತ್ತಾಗುತ್ತೆ. ಅವಾಗ ನಮ್ಮಿಬ್ಬರನ್ನೂ ದೂರ ಮಾಡ್ತಾಳೆ ನಿಮ್ಮ ತಂಗಿ. ಅವಾಗ ಏನು ಮಾಡ್ತೀಯಾ? ಅವಾಗ ನೀನು ಅನ್ಕೊಂಡಿರೋ, ನೀನು ಅವಳ ಮೇಲೆ ದ್ವೇಷ ಇಟ್ಕೊಂಡಿರೋದನ್ನೆಲ್ಲ ನೀನು ಹೇಗೆ ತೀರಿಸ್ತೀಯಾ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಅವಳಿಗಿನ್ನೂ ದ್ವೇಷ ಹುಟ್ಟೋಂಗೆ ಆಗೋದಾಗೋಗ್ಲಿ, ನಾನು ಈ ಮನೆ ನಿಮ್ಮ ಮನೆಗೆ ಸೊಸೆ ಆಗಿ ಬಂದಮೇಲೆ ಅವಳಿಗೊಂದು ಆಟ ತೋರಿಸೇ ಬಿಡ್ತೀನಿ ಅಂತ ಅನ್ಕೊತಾಳೆ ಸ್ವಪ್ನ. ಈ ಕಡೆ ಕಲ್ಯಾಣ್ಗೆ ಅಪ್ಪು ಕಾಲ್ ಮಾಡಿರ್ತಾಳೆ. ನಮ್ಮ ಅಕ್ಕ ಹೇಗಿದ್ದಾಳೆ, ಚೆನ್ನಾಗಿದ್ದಾಳ, ಎಲ್ಲ ಏನು ನಡೀತಿದೆ ಅಂತ ವಿಚಾರ್ಸಕ್ಕೆ ಮಾಡಿರ್ತಾಳೆ. ಕಲ್ಯಾಣ್ ಹೇಳ್ತಾ ಇರ್ತಾನೆ, ಇವತ್ತು ಅಣ್ಣ ಅತ್ತಿಗೆಗೆ ಫಸ್ಟ್ ನೈಟಿಗೆ ರೆಡಿ ಮಾಡ್ತಿದ್ದಾರೆ ಎಲ್ಲ ಅಂತ. ಅದೇ ಟೈಮಲ್ಲಿ ಕನಕ ಇಸ್ಕೊಂಡು ಮಾತಾಡ್ತಾಳೆ. ಹೌದಾ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇರ್ತಾಳೆ ಕನಕ. ನೀವೆಲ್ಲ ಬರಕ್ ಹೋಗ್ಬೇಡಿ ಆಂಟಿ ಅಂತ ಹೇಳ್ತಾ ಇರ್ತಾನೆ. ಇಲ್ಲ, ಅಲ್ಲಿ ಬಂದು ಮತ್ತೆ ನಾನೇನು ಜಗಳ ಮಾಡಲ್ಲ ಬಿಡಪ್ಪ ಅಂತ ಅಂತಾಳೆ ಕನಕ. ಅವಾಗ ಅಪ್ಪು ಅನ್ಕೊಂತಾಳೆ, ಅಸ್ ರಾಜ್ ಅವಳನ್ನ ಅಕ್ಸೆಪ್ಟೇ ಮಾಡಿಲ್ಲ ಹೆಂಡ್ತಿಯಾಗಿ, ಇನ್ನು ಇದೆಲ್ಲ ಹೇಗೆ ನಡೆಯುತ್ತೆ, ಇದೆಲ್ಲ ಅವ್ರ ಭ್ರಮೆ ಅಂತ ಅನ್ಕೊಂತಾ ಇರ್ತಾಳೆ. ಈ ಕಡೆ ಕಾವ್ಯ ತುಂಬ ಡೀಪಾಗಿ ಯೋಚನೆ ಮಾಡ್ತಾ ಇದ್ದಾಳೆ. ಹೆಂಡ್ತಿ ಅಂತಾನೆ ಅವ್ರು ಒಪ್ಕೊಂಡಿಲ್ಲ, ಇನ್ನು ಇವಕ್ಕೆಲ್ಲ ನಾನು ಹೇಗೆ ಒಪ್ಕೊಳಕ್ಕಾಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇದು ನಿಲ್ಲಿಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಸ್ವರಾಜ್ ಅವ್ರ ಅಜ್ಜಿ ಬರ್ತಾರೆ. ಅಲ್ಲ ಅಜ್ಜಿ, ನೀವೆಲ್ಲ ಡಿಸ್ಕಷನ್ ಮಾಡಿ ನಿಮ್ಮ ಮೊಮ್ಮಗನ ಮಾತೆ ಎಲ್ಲ ಕೇಳಿ ನೀವು ಒಪ್ಪಿಗೆ ಕೊಟ್ರಿ, ನನ್ನ ಒಪ್ಪಿಗೆ ಏನಾದರೂ ಕೇಳಿದ್ರಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಕೇಳಬೇಕಾಗಿತ್ತು, ಆದರೆ ನೀನು ಮತ್ತೆ ರಾಜ್ ಜಗಳ ಆಡ್ತಾ ಇರೋದನ್ನ ನೋಡ್ಬಿಟ್ಟೆ ನಾವು ಇಷ್ಟು ಬೇಗ ಈ ಕಾರ್ಯನ ಇಟ್ಟಿರೋದು. ಈ ಕಾರ್ಯ ಆದರೂ ಮುಗಿದ್ರೆ ಇಬ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಸಂಸಾರ ನಡೆಸ್ತೀರಾ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಅವ್ರು ಇನ್ನೂ ನನ್ನ ಹೆಂಡ್ತಿ ಅಂತಾನೆ ಸ್ವೀಕರಿಸಿಲ್ಲ, ಇನ್ನು ಈ ಥರ ಎಲ್ಲ ಎಲ್ಲಿ ನಡೆಯುತ್ತೆ ಅಜ್ಜಿ, ಇದೆಲ್ಲ ನಮ್ಮ ಭ್ರಮೆ ಅಂತ ಹೇಳ್ತಾ ಇರ್ತಾಳೆ. ಆಗಲ್ಲ ಅಮ್ಮ, ನಡ್ದೇ ನಡೆಯುತ್ತೆ, ನೀನೇನು ಯೋಚನೆ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಈ ಮನೇಲಿ ಯಾರೂ ನನ್ನ ಸೊಸೆ ಅಂತ ಸ್ವೀಕರಿಸಿಲ್ಲ, ಇನ್ನು ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ನಾನೇ ಹೊಣೆ ಹಾಕ್ತೀನಿ ಅಜ್ಜಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅಲ್ಲಿಂದ ಏನೂ ಆಗಲ್ಲ, ನಾನು ಹೇಳೋ ಥರ ಮಾಡು, ನಿನಗೇನು ತೊಂದರೆ ಬರ್ಸಲ್ಲ ಅಂತ ಹೇಳಿ ರೆಡಿಯಾಗು ನೀನು, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಡ್ತಾರೆ ಅವ್ರ ಅಜ್ಜಿ. ಈ ಕಡೆ ಕಾವ್ಯ ಯೋಚನೆ ಮಾಡ್ತಾ ಇರ್ತಾಳೆ, ಹೇಗಾದರೂ ಮಾಡಿ ನಾನು ಇದನ್ನು ತಡಿಬೇಕಲ್ಲ, ದೇವ್ರೇ ನೀನೇ ನನಗೆ ನೋಡ್ಕೊಬೇಕು ಎಲ್ಲ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊತಾ ಇರ್ತಾಳೆ. ಇವಾಗ ಸ್ವರಾಜ್ ಕಾವ್ಯನ ಹೆಂಡ್ತಿ ಅಂತ ಸ್ವೀಕರಿಸ್ತಾನ ಅಥವಾ ದೂರ ಇಡ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.